ಈ ದೇವಾಲಯ ಇರುವುದು ಎಲ್ಲೆಂದರೆ ಮಹಾರಾಷ್ಟ್ರದ ಒಸ್ಮಾನಾಬಾದ್ ಜಿಲ್ಲೆಯ ತುಳಜಾಪುರದಲ್ಲಿರುವ ತುಳಜಾ ಭವಾನಿ ದೇವಸ್ಥಾನ.
ರಾಜೇ
ಶಹಜಿ ಮಹಾದ್ವಾರ ಜನರಲ್ ಜಿಗೆ ಹೆಸರಿಸಲಾಗಿದೆ.
ನಮಸ್ಕಾರ ಸ್ನೇಹಿತರೆ, ಮತ್ತೆ ತಾವೆಲ್ಲ ಹೇಗಿದ್ದೀರಿ? ಎಲ್ಲಾರು ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ಇವತ್ತ ಎಲ್ಲಿ ಬಂದೀವಿ ಅಂದ್ರ ಛತ್ರಪತಿ ಶಿವಾಜಿ ಮಹಾರಾಜರಿಗೆ ಖಡ್ಗವನ್ನು ನೀಡಿದ ತುಳಜಾ ಭವಾನಿ ದೇವಸ್ಥಾನಕ್ಕೆ ಬಂದಿವಿ ಸ್ನೇಹಿತರೆ. ತುಳಜಾಪುರಿಗೆ ಬಂದೀವಿ. ಮತ್ತ ಇವತ್ತೈತ್ಲ ನಾವು ತುಳಜಾಪುರ ಈ ಬ್ಲಾಗ್ ಮುಖಾಂತರ ನೋಡೋಣ ಅಂತ. ನೋಡ್ಬೋದು ನನ್ನ ಹಿಂದೆ ಎಷ್ಟು ಜನ ಬಂದಾರ ಅಂತೇಳಿ. ಪ್ರತಿ ದಿನ ಲಕ್ಷಾಂತರ ಮಂದಿ ಪ್ರವಾಸಿಗರು, ಭಕ್ತಾದಿಗಳು ಈ ದೇವಸ್ಥಾನಕ್ಕೆ ಬಂದು ದೇವಿಯ ದರ್ಶನ ಪಡೆದು ಭಾಗ್ಯರಾಗುತ್ತಾರೆ ಸ್ನೇಹಿತರೆ. ಇವತ್ತು ಐತ್ಲ ನಾವು ಈ ದೇವಸ್ಥಾನದೊಳಗೆ ಹೋಗಿ ನಮಸ್ಕಾರ ಎಲ್ಲ ಮಾಡಿ ದರ್ಶನ ಪಡೆದು ಭಾಗ್ಯರಾಗೋಣ. ಬನ್ನಿ ಒಳಗೋಗಿ ನೋಡೋಣ ಅಂತ.
ಇದು ಭಕ್ತಿ ನಿವಾಸವೆಂದು ಸರ್ಕಾರದಿಂದಲೇ ಮಾಡಿದ ಒಂದು ಲಾಡ್ಜ್ ಅಂತ ಹೇಳ್ಬೋದು. ಇಲ್ಲಿ ಕಮ್ಮಿ ದರದಲ್ಲಿ ರೂಮ್ಗಳೆಲ್ಲ ಸಿಗುತ್ತವೆ.
ಒಂದು ಕೋಟೆ ರೀತಿ ಇದೆ ಸ್ನೇಹಿತರೆ ಇದು. ಹೌದು, ಎಷ್ಟು ಜನ ಒಳಗೆ ಹೋಗ್ತಿದ್ದಾರೆ ಅಂತ ಹೇಳಿ ತುಂಬಾ ಜನ ಹೋಗ್ತಿದ್ದಾರೆ. ಈ ರೀತಿ ಗೇಟ್ ಇದೆ. ಮೇಲಿಂದ ಕೆಳಗೆ ಬಂದ್ರೆ ಈ ರೀತಿ ಮೆಟ್ಟಿಲದಾವ.
ಈ ತೀರ್ಥ ಕ್ಷೇತ್ರದಲ್ಲಿ ಒಟ್ಟು 4 ತೀರ್ಥಗಳುಂಟು. ವಿಷ್ಣು ತೀರ್ಥ, ಗೋಮುಖ ತೀರ್ಥ, ಪಾಪಕಾಶಿ ತೀರ್ಥ, ಕಲ್ಲೋಳ ತೀರ್ಥ.
ಕೂಡ ಒಂದು ಕುಂಡಲ ಇದೆ. ಇದರಲ್ಲಿ ಮಂದಿ ಈಶಾಡ್ತಿದ್ದಾರೆ ಮತ್ತೆ ಜಳಕ ಮಾಡ್ತಿದ್ದಾರೆ. ಈ ರೀತಿ ಇದೆ, ನೋಡಬಹುದು. ನೀವು ತುಳಜಾಪುರಿ ಬಂದಾಗ ಇದು ಕೂಡ ನೋಡಿ ಇಲ್ಲಿ ಜಳಕ ಮಾಡಿ ಹೋಗ್ಬೋದು. ಈಗ ಬರ್ರಿ ನಾವು ಗೋತೀರ್ಥ ಕಡೆ ಹೋಗಿ ಗೋತೀರ್ಥ ತುಂಬ್ಕೊಳೋಣ ಅಂತ. ಇಲ್ಲೆಲ್ಲ ಬಾಟ್ಲಿ ತಗೊಂಡಿದ್ದೈತಿ, ಬಾಟ್ಲಿ ಎಲ್ಲ ತುಂಬ್ಕೊಂಡಿದ್ದೈತಿ. ಈಗ ಗೋತೀರ್ಥ ತಗೊಂಡ ಹಂಗ ಹೋಗೋಣಂತ ಬರ್ರಿ.
ನಾನು ಈಗ ನಿಮಗೆ 4 ತೀರ್ಥಗಳ ಹೆಸರು ಹೇಳಿದೆ. ಆದರೆ ನಮಗೆ ಇಲ್ಲಿ ನೋಡಲು ಸಿಗೋದು ಎರಡೇ ತೀರ್ಥ. ಒಂದು ಕಲ್ಲೋಳ ತೀರ್ಥ, ಇನ್ನೊಂದು ಗೋಮುಖ ತೀರ್ಥ, ಮತ್ತೆ ವಿಷ್ಣು ತೀರ್ಥ, ಪಾಪಕಾಶಿ ತೀರ್ಥ. ನನಗೂ ಗೊತ್ತಿಲ್ಲ, ನಿಮ್ಗೆ ಏನಾದ್ರೂ ಗೊತ್ತಿದ್ರೆ ಕಮೆಂಟ್ ಮಾಡಿ ತಿಳಿಸಿ.
ಅಲ್ಲಿ ಗೋತೀರ್ಥ ಅಂತೇಳಿ ಬಸವಣ್ಣನ ಬಾಯಿಂದ ನೀರ್ ಬೀಳುತ್ತೆ. ಮತ್ತೆ ಎತ್ತರ ಲೈನ್ ಅಂದ್ರೆ ಗೋತೀರ್ಥಕ್ಕೆ ಹೋಗೋ ಲೈನ್. ನಾವ ಟೈಮ್ 1 ಗಂಟೆಗೆ ಬಂದಿವಿ, ಅದಕ್ಕ ಇಷ್ಟು ದೊಡ್ಡ ಲೈನ್ ಐತಿ. ಇಲ್ಲಾಂದ್ರ ಇಷ್ಟು ದೊಡ್ಡ ಲೈನ್ ಇರಲ್ಲ ಅನ್ಸುತ್ತೆ. ಇವತ್ತ ರವಿವಾರನು ಐತಿ.
ಇದೇ ನೋಡಿ ಗೋಮುಖ ತೀರ್ಥ. ಕಲ್ಲೋಳ ತೀರ್ಥ ಮತ್ತು ಗೋಮುಖ ತೀರ್ಥದಲ್ಲಿ ಮಿಂದೆದ್ದರೆ ಇಲ್ಲಿ ಒಳಗೆ ಬಂದಾಗ ಒಂದು ಶಿವಲಿಂಗವನ್ನು ನೋಡಲು ಸಿಗುತ್ತದೆ. ಕಲ್ಲೋಳ ತೀರ್ಥ ಮತ್ತು ಗೋಮುಖ ತೀರ್ಥದಲ್ಲಿ ಮಿಂದೆದ್ದರೆ ನಮ್ಮ ಸಕಲ ಪಾಪ ಕರ್ಮಗಳು ಮುಕ್ತಾಯವಾಗುತ್ತದೆ ಎಂಬ ದೃಢವಾದ ನಂಬಿಕೆ ಕೂಡ ಇಲ್ಲಿದೆ.
ಸ್ನೇಹಿತರೆ, ಈಗ ನಮ್ದು ಗೋತೀರ್ಥದಲ್ಲಿ ಜಳಕ ಎಲ್ಲ ಆತ, ನೋಡ್ಬೋದು, ಮುಖ ಎಲ್ಲ ತೊಳ್ಕೊಂಡಿ. ಮತ್ತ ಈಗ ಸ್ನೇಹಿತರೆ, ನಿಮ್ಗ ತೋರ್ಸೋದಿನ ಬಾಳ ಐತಿ. ತುಳಜಾಪುರದಾಗ ತಾಯಿಯ ದರ್ಶನ ಮಾಡ್ಸೋದೈತಿ. ಮತ್ತ ಒಳಗಿನ ಬಹಳಷ್ಟು ದೇವಸ್ಥಾನ ಅದಾವ. ಅವೆಲ್ಲ ದೇವಸ್ಥಾನ ನಿಮ್ಗ ತೋರಿಸ್ತೀನಿ. ನೀವು ವಿಡಿಯೋ ಕೊನೆವರೆಗೂ ನೋಡ್ತಾ ಇರ್ರಿ. ಇಲ್ಲಿ ಮಂದಿನೂ ಬಾಳ್ ಬಂದಾರ, ನೋಡ್ಬೋದು ಎಷ್ಟ್ ಮಂದಿ ಬಂದಾರ. ಟೈಮ್ ಒಂದಾಗೈತಿ. ನಾ ಬೆಳಗ್ಗೆ ಬಂದಿದ್ನಿ ಇಲ್ಲಿ, ಬೆಳಗ್ಗೆ 8 ಗಂಟೆಗೆ ಬಂದಿದ್ನಿ ನಾ ಬೆಳಗಾವಿಯಿಂದ ಬಿಟ್ಟು. ಆದ್ರ ನನ್ಗ ಅಲ್ಲಿಂದ ಬರಾಕ 8 ತಾಸು ಹಿಡಿತು ಸ್ನೇಹಿತರೆ ಇಲ್ಲಿ. ಮತ್ತ ಬಂದ್ಮೇಲೆ ಐತ್ಲಾ, ಅವಾಗಿಂದ ಅವಾಗ ಬಂದಿಲ್ಲ. ಸ್ವಲ್ಪ ರೂಮಿಗೆ ಹೋಗಿ ಮಕ್ಕೊಂದಿನಿ ಸ್ನೇಹಿತರೆ. ಮತ್ತ ವಿಡಿಯೋ ಲಾಸ್ಟ್ ವರೆಗೂ ನೋಡ್ತೀರಿ. ಈ ವಿಡಿಯೋ ರೂಮುನು ಹೆಂಗಿತ್ತು ಅಂತೇಳಿ, ಆ ರೂಮ್ ಬೆಲೆನೂ ಎಷ್ಟಂತೇಳಿ ನಿಮ್ಗ ತೋರಿಸ್ತೀನಿ. ಒಂದು ಕೋಟೆ ಟೈಪ್ ಅಲ್ಲೇ ಐತಿ. ಛತ್ರಪತಿ shivaji Maharaj ಅವರ ಆರಾಧ್ಯ ದೇವಿ ತುಳಜಾ ಭವಾನಿ ದೇವಸ್ಥಾನ, ಮತ್ತೆ ನಮ್ಮನೆ ದೇವರು ಕೂಡ.
ದೇವಸ್ಥಾನದ ಒಳಗೆ ಹೋಗುವ ಮುಂಚೆ ಇಲ್ಲೊಂದು ಗಣಪತಿಯ ದೇವಸ್ಥಾನ ಇದೆ. ಈ ಗಣಪತಿಯ ವಿಶೇಷ ಏನೆಂದರೆ ಇದು ಬಲಮುರಿ ಗಣಪತಿ. ಗಣಪತಿಯ ವಿಶೇಷನೇ ಅದು ತುಂಬಾ ಒಳ್ಳೆಯ ರೀತಿಯಲ್ಲಿದೆ. ನೀವು ಕೂಡ ನೋಡಿ ಆಶೀರ್ವಾದ ಪಡೆದುಕೊಳ್ಳಿ, ನಮಸ್ಕಾರ ಮಾಡಿ.
ಗಣಪತಿ ಗುಡಿ ಐತಿ. ಇದೆಲ್ಲ ಒಳಗ್ ಹೋಗುವಂತಪ್ಪೆಲ್ಲ ಗಣಪತಿ ದರ್ಶನ ಮಾಡಿ ಇಲ್ಲಿ ಒಳಗ್ ಹೋಗ್ಬೇಕ. ಬರ್ರಿ ಒಳಗ್ ಹೋಗೋಣ.
ತಾವು ಇಲ್ಲಿ ನಮಸ್ಕಾರ ಮಾಡಿ ಒಳಗೆ ಬಂದರೆ ಇಲ್ಲೇ ಮುಂದೆ amba bhavani ದೇವಸ್ಥಾನ ಇದೆ. ತಮಗೆ ಇಲ್ಲಿ ಒಳಗೆ ಬಂದ ಕೂಡಲೇ ಒಂದು ಕೋಟೆ ಒಳಗೆ ಬಂದ ಹಾಗೆ ಅನುಭವವಾಗುತ್ತದೆ. ಖರೆ ಹೇಳಬೇಕಂದ್ರೆ ಇದು ಒಂದು ಕೋಟೆಯಲ್ಲಿರುವ ಒಂದು ಅದ್ಭುತವಾದ ವಿಶೇಷವಾದ ಮಹಾರಾಷ್ಟ್ರದಲ್ಲಿರುವ ದೇವಸ್ಥಾನ ಎಂದೇ ಹೇಳಬಹುದು. ನೋಡಬಹುದು, ತಾವು ಈಗ ಕೋಟೆ ಒಳಗೆ ಇದ್ದೀರಾ.
ನಾವು ದೇವಸ್ಥಾನದ ಒಳಗದೀವಿ. ಗರ್ಭಗುಡಿ ಅಲ್ಲಿ ಐತಿ. ಮತ್ತ ನಾವ್ ಇಲ್ಲಿ ನಿಂತೀವಿ ಸ್ನೇಹಿತರೆ. ನೋಡ್ಬೋದು ಎಷ್ಟು ಭಕ್ತಾದಿಗಳು ಬಂದಾರ ಅಂತೇಳಿ. ಬಾಳ ಅಂದ್ರ ಬಾಳ ಭಕ್ತಾದಿಗಳು ಬಂದಾರ. ಮತ್ತ ಆ ರೀತಿ ಹೋಗೋದೈತಿ ಅಲ್ಲಿ, ಹಂಗ್ ಮಾಡಿ ಹೋಗೋದೈತಿ ಸ್ನೇಹಿತರೆ. ಅಲ್ಲಿ ಹೋಗೋದ್ ಬೇಡ, ಮೊದ್ಲು ಐತ ಅಲ್ಲಿ ನಂಬರ್ ಐತಿ, ನಂಬರ್ ಹಚ್ಚೋದೈತಿ. ಅಲ್ಲಿ ನಂಬರ್ ಹಚ್ಚೋನು, ಎಷ್ಟ್ ನಂಬರ್ ಐತಿ ನೋಡೋನು, ನಂಬರ್ ಹಚ್ಚಿ ಹೋಗಿ ನೋಡೋಣ ಅಂತ ಬರ್ರಿ. ವಾವ್, ನೋಡ್ಬೋದು ಹೇಗಿದೆ ನಮ್ಮ ಶ್ರೀ ಕ್ಷೇತ್ರ ತುಳಜಾ ಭವಾನಿ ದೇವಸ್ಥಾನ. ಇದೇ ನಂಬರ್ ಹಚ್ಚಿ ಹೋಗೋ ದಾರಿ. ಎಲ್ಲಾ ಕಡೆ ಬರಬ್ಬರ್ ಬೋರ್ಡ್ ಹಾಕ್ಯಾರ ಅವ್ರು, ಹಿಂಗ್ ಹಿಂಗ್ ಹೋಗ್ಬೇಕಂತೇಳಿ. ಬರ್ರಿ ನೋಡೋಣಂತ ಎಷ್ಟ್ ಮಂದಿ ಅದಾರ ಅಂತೇಳಿ. ಭಾಳ ಅಂದ್ರ ಭಾಳ ಮಂದಿ ಇರ್ಬೇಕ, ಗೊತ್ತಿಲ್ಲ ನಂಗೂ. ಬರ್ರಿ.
ಸ್ನೇಹಿತರೆ, ನೋಡ್ಬೋದು ಹೇಗಿದೆ Tuljapur ದೇವಸ್ಥಾನದ ದರ್ಶನ ಪಡೆಯಕ್ಕೆ ಎಷ್ಟು ಜನ ಲೈನ್ ಹಚ್ಚಾರ ಅಂತೇಳಿ. ನಂದು ಸೌಂಡ್ ಕೇಳ್ಸಂತಿಲ್ಲ ಗೊತ್ತೈತಿ, ಅಷ್ಟಾದ್ರೂ ನಾ ಮಾತಾಡತ್ತೀನಿ. ನೋಡೋಣ ಹೊರಗೆ ಹೋಗೋಣಂತ. ಭಾಳ ಅಂದ್ರೆ ಭಾಳ ಮಂದಿ ಅದಾರ, ಹೊರಗೆ ಹೋಗಿ ಸಿಗೋಣಂತ. ಇಲ್ಲಾಂದ್ರೆ ಗದ್ದಾರ ಭಾಳ ಐತಿ. ನೋಡ್ಬೋದು ಇವತ್ತ ರವಿವಾರ, ಎಷ್ಟು ಭಕ್ತಾದಿಗಳು ಬಂದಾರ ಅಂತೇಳಿ. ಸ್ನೇಹಿತರೆ, ಈ ರೀತಿ ದಾರಿ ಐತಿ ಹೋಗೋದು. ಮತ್ತ ಈ ದಾರಿ ಒಳಗಿಂದ ನಾವು ನೋಡ್ಬೋದು ಹೆಂಗ ಓಡ್ ಹೊಂಟಿವಿ ಅಂತೇಳಿ. ಈ ರೀತಿ ಐತಿ, ಇಷ್ಟೆಲ್ಲ ನಂಬರ್ ಅದಾವ ನೋಡ್ಬೋದು. ನಾವು ಈ ನಂಬರ್ ಒಳಗಿಂದ ಹೋಗೋದೈತಿ, ನಂಬರ್ ತಗೋರು ಪಟ್ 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 ಹೋಗೋದೈತಿ ಈಗ.
ಈ ದೇವಸ್ಥಾನದಲ್ಲಿ ನಾವು ದೇವರ ದರ್ಶನ ಪಡಿಬೇಕೆಂದರೆ 3ರಿಂದ 4 ಫ್ಲೋರ್ ಇವೆ. ಅವು 4ರಿಂದ 3 ಫ್ಲೋರ್ ಇಷ್ಟೇ ಜನರಿಂದ ತುಂಬಿರುತ್ತದೆ. ನಮಗೆ ದರ್ಶನ ಸಿಗಲು ಭಾಳ ಅಂದರೆ ಭಾಳ ತಡವಾಗುತ್ತದೆ. ಕಮ್ಮಿ ಅಂದರೂ 3ರಿಂದ 4 ಗಂಟೆ ಆಗುವ ಸಾಧ್ಯತೆಗಳೇ ಇರುತ್ತವೆ. ದೇವಿಯ ದರ್ಶನ ಪಡೆಯಲು ಜನರು ತಮಿಳುನಾಡು, ಕೇರಳ, ಮಹಾರಾಷ್ಟ್ರ, ಕರ್ನಾಟಕ, ಗುಜರಾತ್, ರಾಜಸ್ಥಾನ್ ಹೀಗೆ ಹಲವಾರು ಸ್ಟೇಟ್ಗಳಿಂದ ಭಕ್ತಾದಿಗಳು ಬಂದು ದೇವಿಯ ದರ್ಶನ ಪಡೆದು ಪುನೀತರಾಗುತ್ತಾರೆ.
ಸ್ನೇಹಿತರೆ, ಈಗೆಲ್ಲ ದರ್ಶನ ಆತ. ಭಾಳ ಅಂದ್ರ ಭಾಳ ಟೈಮ್ ತಗೋ ಸ್ನೇಹಿತರೆ ದರ್ಶನ. ನನ್ನ ಜೀವನದಾಗ ಇಷ್ಟ ದೊಡ್ಡ ಲೈನ್ ಹಚ್ಚಿ ದರ್ಶನ ತಗೊಂಡಿಲ್ಲ, ಅಷ್ಟು ದೊಡ್ಡ ಸ್ನೇಹಿತರೆ. 3.5 ತಾಸ್ ಲೈನ್ ಹಚ್ಚಿದ್ದು, 3.5 ತಾಸ್ ಆದ್ಮೇಲೆ ದರ್ಶನ ಸಿಕ್ಕೈತಿ. ಸ್ನೇಹಿತರೆ, ಚಿಂತಾಮಣಿ ಅಂತೇಳಿ ಕಲ್ಲು ಅಲ್ಲೇ ಐತಿ. ಆ ಕಲ್ ಮೇಲೆ ಕೈ ಇಟ್ಟು ನಾವೇನ್ರ ಮನ್ಸೊಳಗಿದ್ದಿದ್ ಕೇಳ್ರ
ಆ ಕಲ್ಲು ಅಲ್ಲಾಡುವ ಮುಖಾಂತರ ನಮಗೆ ಉತ್ತರವನ್ನು ಕೊಡುತ್ತದೆ.
ಛತ್ರಪತಿ ಶಿವಾಜಿ ಮಹಾರಾಜರು ಕೂಡ ಹೋಗೋತ್ತಾಗ ಈ ಕಲ್ ಮೇಲೆ ಇದ್ಲ ಬೇಡ್ಕೇಶ್ ಹೋಗ್ತೀರ ಹೇಳ್ತಾರ. ಬರ್ರಿ ನಾವು ಹೋಗೋಣ ನೋಡೋಣ ಅಂತ.
ನಾವು ನಮ್ಮ ಮನಸ್ಸಲ್ಲಿರೋ ಪ್ರಶ್ನೆಯನ್ನು ಅದರ ಮುಂದೆ ಇಟ್ಟಾಗ ಅದು ಬಲಗಡೆ ತಿರುಗಿದರೆ ಆಗುತ್ತದೆ ಅಂತ, ಎಡಗಡೆ ತಿರುಗಿದರೆ ಆಗಲ್ಲ ಅಂತ ಸ್ಥಿರವಾಗಿ ನಿಂತರೆ, ಪ್ರಯತ್ನ ಪಟ್ಟರೆ ಆಗುತ್ತದೆ ಎಂದು. ಈ ದೇವಾಲಯದಲ್ಲಿರುವ ದೇವರ ಮೂರ್ತಿ ಬಗ್ಗೆ ಹೇಳಬೇಕು ಅಂದರೆ, ಈ ಮೂರ್ತಿಯು ನಿಂತಿರುವ ಮೂರ್ತಿ ಇದೆ. 1 ಮೀಟರ್ ಸರಿಸುಮಾರು 2 ಅಡಿ ಎತ್ತರವಾಗಿದೆ. ಆಯುಧಗಳನ್ನು ಹಾಗೂ ಹತನಾದ ರಾಕ್ಷಸನ ಮಹಿಷಾಸುರನ ತಲೆಯನ್ನು ಹಿಡಿದಿರುವ 8 ಕೈಗಳನ್ನು ಈ ಮೂರ್ತಿಗೆ ಇವೆ.
ಸ್ನೇಹಿತರೆ ನೋಡ್ಬೋದು, ನನ್ನಿಂದ ಕುಂಡ್ರಕ್ಕೆಲ್ಲ ಜಾಗ ಐತೆ, ಹಂಗ ವ್ಯವಸ್ಥೆ ಐತೆ ಚಲೋ ತಮ್ಮೆ.
ಇಲ್ಲಿ ದೇವಸ್ಥಾನದ ದರ್ಶನವೆಲ್ಲ ಆಗಿ ಮನೆಗೆ ಪ್ರಸಾದ ಏನಾದರೂ ಒಯ್ಬೇಕಂದ್ರೆ ದೇವಸ್ಥಾನದ ಹಿಂದಿನ ಬಾಗಿಲಿಂದ ಬಂದರೆ ರೋಡಲ್ಲಿ ಇದೆಲ್ಲ ನಿಮಗೆ ನೋಡಲು ಸಿಗುತ್ತದೆ. ಇಲ್ಲಿ ಬಹಳಷ್ಟು ಮಂದಿ ಬಹಳಷ್ಟು ತರದ ಫೋಟೋ ಮತ್ತೆ ಬಳಿಗಳು, ತುಳಜಾಪುರದ ಬಳಿಗಳು ಹಾಗೆ ಎಲ್ಲ ರೀತಿಯ ವಸ್ತುಗಳನ್ನ ಇಟ್ಟುಕೊಂಡು ಮಾರಲು ಕುಂತಿರುತ್ತಾರೆ. ಮನೆಗೆ ತಾವು ಪ್ರಸಾದ್ ಕೂಡ ಇಲ್ಲಿಂದಾನೇ ಒಯ್ಬೋದು.
ಸ್ನೇಹಿತರೆ, ಇಷ್ಟ ಮಟ ನೋಡಿದ್ರಿ ತಾವು ತುಳಜಾ ಭವಾನಿ ದೇವಸ್ಥಾನ ಇವತ್ತು ಹೇಗಿತ್ತ ಮತ್ ನಮ್ ದರ್ಶನ ಎಲ್ಲ ಹೇಗಾತ. ಮತ್ತ ಈ ದೇವಸ್ಥಾನ ಸ್ನೇಹಿತರೆ 51 ತೀರ್ಥ ಕ್ಷೇತ್ರಗಳಲ್ಲಿ ಒಂದು ಸ್ನೇಹಿತರೆ. 12ನೇ ಶತಮಾನದಲ್ಲಿ ಕಟ್ಟಿದಂತಹ ಒಂದು ಅದ್ಭುತವಾದ ದೇವಸ್ಥಾನ ಅಂತ ಹೇಳ್ಬೋದು ಸ್ನೇಹಿತರೆ. ಲಕ್ಷಾಂತರ ಜನ ಬರ್ತಾರೆ ಸ್ನೇಹಿತರೆ ಪ್ರತಿದಿನ. ಮತ್ತೆ ವಿಶ್ವದ ಮೂಲೆ ಮೂಲೆಯಿಂದ ಎಲ್ಲಾ ಭಕ್ತಾದಿಗಳು ಬರ್ತಾರೆ. ಮತ್ತೆ ನಮ್ಮ ಕರ್ನಾಟಕದಿಂದನೂ ಬಹಳಷ್ಟು ಮಂದಿ ಬರ್ತಾರೆ ಸ್ನೇಹಿತರೆ. ಇಲ್ಲಿ ನವರಾತ್ರಿ ಮತ್ತು ದಸರಾ ಹಬ್ಬಕ್ಕ ತುಂಬಾ ಅದ್ದೂರಿಯಾಗಿ ಇಲ್ಲಿ ಆಚರಣೆ ಮಾಡ್ತಾರೆ ಸ್ನೇಹಿತರೆ. 9 ದಿನ ಕೂಡ ಇಲ್ಲಿ ಹಬ್ಬದ ವಾತಾವರಣನೇ ಕೂಡಿರ್ತೈತೆ ಸ್ನೇಹಿತರೆ. ಕೋಟೆನೂ ಕಾಣತೈತಿ, ಪೂರಾ ದೇವಸ್ಥಾನ ಕೋಟೆ ಒಳಗ ಮಾಡಿದವ್ರ ಗತೆನ ಐತಿ. ನನಗಂತೂ ಈ ದೇವಸ್ಥಾನಕ್ಕೆ ಇವತ್ತು ಬಂದ ಫುಲ್ ಮಜಾ ಬಂತ ಮತ್ ಖುಷಿನೂ ಆತ. ಸ್ವಲ್ಪ ಲೈನ್ ಎಲ್ಲ ಬಹಳ ದೊಡ್ಡದಿತ್ಲ, ಲೈನ್ ಒಳಗ ನಿಂತ ನಿಂತ ಸುಸ್ತಾಗ್ಬಿಟ್ಟೈತಿ ನಂಗ.
ತುಳಜಾಪುರದ ಭವಾನಿ ದೇವಸ್ಥಾನವು ಯಮನಾಚಲ ಎಂದು ಕರೆಯಲ್ಪಡುವ ಬೆಟ್ಟದ ಮೇಲೆ ಸೋಲಾಪುರ್ ಸಮೀಪದ ಮಹಾರಾಷ್ಟ್ರದ ಸಹ್ಯಾದ್ರಿ ಶ್ರೇಣಿಯ ಇಳಿಜಾರಿನಲ್ಲಿದೆ. ಈ ಊರಿನ ಹಳೆಯ ಹೆಸರು ಚಿಂಚುಪುರ್ ಎಂದು ಇತ್ತು. ಆದರೆ ಈಗ ಅದನ್ನು ಕಳೆದುಕೊಂಡು Tuljapur ಎಂದು ಹೊಸ ಹೆಸರನ್ನು ಪಡೆದುಕೊಂಡಿದೆ.
ಬನ್ನಿ ಸ್ನೇಹಿತರೆ, ಇವತ್ತೈತ್ಲ ಮತ್ತು ತುಳಜಾಪುರಿಗೆ ಬಂದಾಗ ಐತ್ಲ ಈ ರೂಮ್ ಎಲ್ಲ ಹೆಂಗೈತಿ ನಿಮ್ಗೆ ತೋರಿಸ್ತೀನಿ ಸ್ನೇಹಿತರೆ. ನೋಡ್ಬೋದು ರೂಮ್ ಎಲ್ಲ ಹಿಂಗೈತಿ. ಒಂದಿನ ನೀವು ಸ್ಟೇ ಮಾಡ್ತೀರಿ ಅಂದ್ರೆ 24 ದಿನ ಸ್ಟೇ ಮಾಡ್ತೀರಿ ಅಂದ್ರೆ ಅಷ್ಟೇ ನಿಮ್ಗೆ ಚಾರ್ಜ್ ಆಗ್ತೈತಿ ಸ್ನೇಹಿತರೆ. ಎಷ್ಟಂದ್ರೆ ಒಬ್ರು ಇದ್ರೆ 700 ರೂಪಾಯಿ ಆಗ್ತೈತಿ. ಒಂದು ಏನ್ರ ಹೆಚ್ಚಿಗೆ ಮಂದಿ ಇದ್ರೆ ಸ್ವಲ್ಪ ಹೆಚ್ಚಿಗೆ ಆಗ್ತೈತಿ ಸ್ನೇಹಿತರೆ. ಏನಿಲ್ಲ, ನಾವು ಇವತ್ತು ಬಂದು ಇವತ್ತು ಹೋಗ್ತೀವಿ ಅಂದ್ರೆ ನಿಮ್ಗೆ ಐತ್ಲ ಫ್ರೀದಾಗ ಆಗ್ತೈತಿ ಸ್ನೇಹಿತರೆ. ರೂಮ್ ಏನು ಚಾರ್ಜ್ ತೊಗೊಳಲ್ಲ, ಎಲ್ಲ ಫ್ರೀ ಇರ್ತೈತಿ. ಮತ್ತು ನೋಡ್ಬೋದು ಈ ರೀತಿ ಒಳ್ಳೆ ರೂಮ್ ಕೊಟ್ಟಿರ್ತಾರ. ಮತ್ತು ಚಾರ್ಜರ್ದೆಲ್ಲ ವ್ಯವಸ್ಥೆ ಇರ್ತೈತಿ. ಮತ್ತು ಸ್ನೇಹಿತರೆ, ನಾವು ಪ್ರಸಾದಿಗೆಲ್ಲ ಅವ್ರಿಗೆ ರೊಕ್ಕ ಕೊಟ್ಟಿರ್ತೀವಿ. ಮತ್ತು ಪ್ರಸಾದ ಏನೇನೈತ್ಲ ನಮ್ಮ ಸಾಮಾನು ಮತ್ತು ನಮ್ಮ ತಾಯಿಯವ್ರು ಏನು ಕೊಟ್ಟು ಕಳ್ಸಿರಲ್ಲ ಪ್ರಸಾದ ಎಲ್ಲ ದೇವಿಗೆ ಅರ್ಪಣೆ ಮಾಡ್ಬೇಕಂತೇಳಿ ಅದೆಲ್ಲ ನಾವು ಇಲ್ಲಿ ಬಡ್ಜಿರ್ತಾರೆ ಸ್ನೇಹಿತರೆ. ಆ ಬಡ್ಜಿಯವ್ರಿಗೆ ಕೊಟ್ಟಿರ್ತೀವಿ. ಆ ಬಡ್ಜಿಯವ್ರು ನಮ್ಗೆ ರೂಮು ಕೊಟ್ಟಿರ್ತಾರೆ. ಮತ್ತು ಅವರೆಲ್ಲ ಮಾಡ್ತಾರೆ ಸ್ನೇಹಿತರೆ. ಇಲ್ಲಿ ನೋಡ್ಬೋದು ಅವರೆಲ್ಲ ಮಾಡಿ ಕ್ಯಾಶಿ ನಮ್ಗೆ ಪ್ರಸಾದ ಹಿಂಗೆ ತಂದು ಕೊಡ್ತಾರೆ ಸ್ನೇಹಿತರೆ. ನೈವೇದ್ಯ ಐತಿ, ಇದು ನಾವು ಊಟ ಮಾಡ್ಬೇಕು ಸ್ನೇಹಿತರೆ. ಈಗ ನಾನು ಇದ್ಲ ಲೇಟ್ ಆದ ನನಗೆ ಅಲ್ಲಿಂದ ಬರಾಕಿಲ್ಲ, ನಾನು ಸದ್ಯಕ್ಕೆ ಈಗ ಊಟ ಮಾಡತ್ನಿ. ಮತ್ತು ನೋಡ್ಬೋದು ಪ್ರಸಾದ ಎಲ್ಲ ಹಿಂಗೈತಿ ಸ್ನೇಹಿತರೆ. ಪ್ರಸಾದ ಎಲ್ಲ ಊಟ ಮಾಡಿ ತುಳಜಾ ಭವಾನಿದ ಈಗ ನಾವು ಊರ ಕಡೆ ಹೋಗ್ಬೇಕು ಸ್ನೇಹಿತರೆ. ಮತ್ತು ನಿಮಗೂ ಗೊತ್ತಿರಲಿ ಅಂತೇಳಿ ಈ ರೂಮ್ ಎಲ್ಲ ತೋರಿಸಿದ್ನಿ. ಮತ್ತು ಸ್ನೇಹಿತರೆ, ಈ ವಿಡಿಯೋ ಇಲ್ಲಿ ಮಟ ನೋಡ್ರಿ. ಮತ್ತು ಇನ್ನೂ ಯಾರ್ಯಾರು ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ಈ ವಿಡಿಯೋಯಿಂದ ನಿಮ್ಗೆ ಏನಾರ ನೋಡಕ್ಕೆ ಸಿಕ್ಕಿದ್ರೆ, ಏನಾರ ತಿಳ್ಕೊಂಡಿದ್ರೆ ದಯಮಾಡಿ ಲೈಕ್ ಮಾಡಿರಿ. ಮತ್ತು ಇಂಥ ಹೊಸ ಕಂಟೆಂಟ್ ನೋಡೋಕೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ನಿಮ್ಗೆ ಐತ್ಲಾ ಮುಂದಿನ ಬ್ಲಾಗ್ದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಮತ್ತೆ ಸಿಗೋಣ ಮುಂದಿನ ಬ್ಲಾಗ್ದಲ್ಲಿ. ಅಲ್ಲಿವರೆಗೂ ಜೈ ಹಿಂದ್.